ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. karnataka ಸರ್ಕಾರ janamitra ಯೋಜನೆಯನ್ನು ಜಾರಿಗೆ ತರೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂತಾ ಇದೆ. ಸಚಿವ ಸಂಪುಟ ಒಪ್ಪಿಗೆ ಕೊಟ್ಟ ನಂತರ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಈ ಒಂದು ಯೋಜನೆಯಿಂದ ಜನರಿಗೆ ಖಂಡಿತವಾಗ್ಲೂ ಉಪಯೋಗ ಆಗೇ ಆಗುತ್ತೆ. ಜನರ ಓಡಾಟ ಮತ್ತೆ ಹಣವೂ ಕೂಡ ಉಳಿಯುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ. ಮತ್ತೆ ಇದರಿಂದ ಉದ್ಯೋಗನೂ ಕೂಡ ಸಿಗ್ತಾ ಇದೆ. ಉದ್ಯೋಗವನ್ನು ಇಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಉದ್ಯೋಗವನ್ನು ಪಡ್ಕೋಬಹುದು, ಕೆಲಸವನ್ನು ಈ ಒಂದು ಯೋಜನೆಯಿಂದ ಕೊಡ್ತಾ ಇದ್ದಾರೆ ಜನರಿಗೆ. ಸೊ ಅದು ಯಾವ ರೀತಿ ಕೊಡ್ತಾ ಇದ್ದಾರೆ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿರುವಂತ ಮಾಹಿತಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅಷ್ಟೇ ಅಲ್ಲದೆ ಗ್ಯಾರಂಟಿ ಯೋಜನೆಗಳು ಏನಿದಾವೆ ಅಂದ್ರೆ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಬದಲಿನ ಹಣ ಆಗಿರ್ಬೋದು. ಸೊ ಈ ರೀತಿಯಾದಂತ ಗ್ಯಾರಂಟಿ ಯೋಜನೆಗಳು ಏನಿದೆ, 5 ಗ್ಯಾರಂಟಿ ಯೋಜನೆಗಳು ಏನಿದೆ, ಈ 5 ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಈ ಒಂದು janamitra yojane ತುಂಬಾ ಯೂಸ್ಫುಲ್ ಆಗುತ್ತೆ. ಅವರ ಒಂದು ಕಷ್ಟ ಮತ್ತೆ ಅವರ ಒಂದು ಓಡಾಟ ಏನಿರುತ್ತೆ ಅಂದ್ರೆ ನಮ್ಗೆ ಅಮೌಂಟ್ ಬಂದಿಲ್ಲ ಅಂತ ಈ ರೀತಿಯಾಗಿ ಕಂಪ್ಲೇಂಟ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಅವರ ಒಂದು ಸ್ಪಂದನೆಗೆ, ಅವರ ಪರಿಹಾರವನ್ನ, ಅವರ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ janamitra yojane ಯೂಸ್ ಆಗುತ್ತೆ. ಹೇಗೆ ಅಂತ ನಿಮ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ವಿಡಿಯೋ ಕಡೆ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ janamitra yojane ಏನು ಅಂತ ತಿಳ್ಕೊಳೋದಾದ್ರೆ ನೋಡಿ, ಸರ್ಕಾರದಿಂದ ಜನಮಿತ್ರರು ಅಂತ ನೇಮಕ ಮಾಡ್ತಾರೆ. ಈ ಜನಮಿತ್ರರ ಕೆಲಸ ಏನಪ್ಪಾ ಅಂತಂದ್ರೆ ಜನರಿಗೆ ಮನೆ ಬಾಗಿಲಿನ ಹತ್ರ ಹೋಗಿ, ಅಂದ್ರೆ ಮನೆ ಮನೆಗೆ ಹೋಗಿ ಸರ್ಕಾರಿ ಸೇವೆಗಳನ್ನ ಒದಗಿಸುವಂತದ್ದು. ಅಂದ್ರೆ ಸರ್ಕಾರ ಇಲ್ಲಿ ಜನಮಿತ್ರರು ಅಂತ ನೇಮಕ ಮಾಡುತ್ತೆ. ಅದು ಜಿಲ್ಲೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಅದು ಮುಂದೆ ಹೇಳ್ತಾರೆ. ಇವಾಗ ಸಿಂಪಲ್ ಆಗಿ ತಿಳ್ಕೊಳ್ಳೋದಾದ್ರೆ ಜನಮಿತ್ರರು ಅಂತ ಸರ್ಕಾರ ನೇಮಕ ಮಾಡ್ತಾರೆ. ಆ ನೇಮಕ ಮಾಡಿದಂತವ್ರು ಏನ್ ಮಾಡ್ತಾರೆ ಮನೆ ಮನೆಗೆ ಹೋಗಿ ಜನರಿಗೆ ಸರ್ಕಾರಿ ಸೌಲಭ್ಯಗಳು ಏನೇನ್ ತಲುಪಬೇಕು ಅದನ್ನೆಲ್ಲ ಇವರು ಕೊಡೋದಕ್ಕೆ ಸಹಾಯವನ್ನ ಮಾಡ್ತಾರೆ. ಸೊ ಹಾಗಾದ್ರೆ ಯಾವ ರೀತಿ ಸಹಾಯವನ್ನ ಮಾಡ್ತಾರೆ ಅಂತ ನೋಡೋದಾದ್ರೆ ನೋಡಿ, ಸೇವಾ ಕೇಂದ್ರಗಳಿಗೆ ಅಲೆದಾಡಬೇಕಾಗಿಲ್ಲ. ಅಂದ್ರೆ ಗ್ರಾಮವನ್ನು, karnataka ವನ್ನು, ಬೆಂಗಳೂರನ್ನು, ಈ ಸೇವಾ ಕೇಂದ್ರಗಳು ಏನಿದೆ ಅದಕ್ಕೆ ಅಲೆದಾಡುವಂತ ಅವಶ್ಯಕತೆ ಇಲ್ಲ. ಸೊ ಓಕೆನಾ? ಯಾಕೆ ಅಂತಂದ್ರೆ ಇವಾಗ ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ಅಂತಂದ್ರೆ ಸೊ ಅದಕ್ಕಂತಾನೆ ಹೋಗ್ಬೇಕು, ಮತ್ತೆ ಏನೋ ಆಧಾರ್ ಕಾರ್ಡ್ ಅಪ್ಲೈ ಮಾಡ್ಬೇಕು, ಮತ್ತೆ ಈ ರೀತಿಯಾಗಿ ಏನೇನೋ ಆನ್ಲೈನ್ ಕೆಲಸಗಳು ಇರುತ್ತೆ, ಸರ್ಕಾರಿ ಸೇವೆಗಳಿರುತ್ತೆ. ಸೊ ಈ ಸೇವೆಗಳನ್ನ ನಿಮ್ಮ ಮನೆ ಬಾಗಿಲಿನ ಹತ್ರನೇ ಈ ಒಂದು ಜನಮಿತ್ರರು ನಿಮ್ಗೆ ಕೊಡ್ತಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಆದಾಯ ಪ್ರಮಾಣ ಪತ್ರ, ರಸಗೊಬ್ಬರಕ್ಕೆ ಅರ್ಜಿ ಸಲ್ಲಿಕೆ, ಜಾತಿ ಪ್ರಮಾಣ ಪತ್ರ, ವಿವಿಧ ಲೈಸೆನ್ಸ್ಗಳ ನವೀಕರಣ, ಪರಿಹಾರ ನಿಧಿಗೆ ಅರ್ಜಿ ಸಲ್ಲಿಕೆ, ಟ್ರೇಡರ್ ಲೈಸೆನ್ಸ್, ಮಣ್ಣಿನ ಗುಣಮಟ್ಟ ಪರೀಕ್ಷೆಗೆ ಅರ್ಜಿ, ಮತ್ತೆ ಮೀನು ಸಾಗಣೆ ಅರ್ಜಿ ಸಲ್ಲಿಕೆ, ಅಂಕಪಟ್ಟಿ, ಮಾರ್ಕ್ಸ್ ಕಾರ್ಡ್, ಪೊಲೀಸರಿಗೆ ದೂರು ದಾಖಲು, ಅಂದ್ರೆ ಕಂಪ್ಲೇಂಟ್ ಏನಾದ್ರು ಕೊಡ್ಬೇಕು ಅಂತಂದ್ರೆ ಕಂಪ್ಲೇಂಟ್ ಅನ್ನ ಕೊಡ್ಬೋದು, ಮರಣ ಪ್ರಮಾಣ ಪತ್ರ, ವಿವಿಧ ಸಾಮಾಜಿಕ ಪಿಂಚಣಿಗಳ ಅರ್ಜಿ. ಸೊ ಹೀಗೆ ಪ್ರತಿ ನಾಗರಿಕ ಸೇವಾ ಕೇಂದ್ರಗಳಿಗೆ 2ರಿಂದ 4 ಜನಮಿತ್ರರನ್ನು ನೇಮಿಸಲಾಗುತ್ತದಂತೆ. ಒಟ್ಟಾರೆಯಾಗಿ ರಾಜ್ಯಾದ್ಯಂತ ಅಂದರೆ 25,000 ಜನ ಈ ಸೇವೆಗೆ ನೇಮಕ ಮಾಡುವ ಉದ್ದೇಶ ಇದೆಯಂತೆ. ಇಲ್ಲಿ ಟೋಟಲ್ ಆಗಿ 25,000 ಜನರಕ್ಕೆ ಉದ್ಯೋಗ ಅವಕಾಶ ಸಿಕ್ತು. ಸೊ ಓಕೆನಾ, ಪ್ರತಿ ನಾಗರಿಕ ಸೇವಾ ಕೇಂದ್ರಗಳಿಗೆ ಅಂದ್ರೆ karnataka ಗ್ರಾಮವನ್ನು ಏನಿದೆ ಈ ನಾಗರಿಕ ಸೇವಾ ಕೇಂದ್ರಗಳಿಗೆ 2 ರಿಂದ 4 ಜನಮಿತ್ರರನ್ನು ನೇಮಿಸಲಾಗುತ್ತಂತೆ. ಈ ಜನಮಿತ್ರರು ಈ ರೀತಿಯಾದಂತಹ ಅರ್ಜಿ ಸಲ್ಲಿಕೆ ಆಗಿರ್ಬೋದು, ಯಾವುದೇ ಇನ್ಫಾರ್ಮೇಶನ್ ಆಗಿರ್ಬೋದು, ಕಂಪ್ಲೇಂಟ್ ಕೊಡೋದಕ್ಕಾಗಿರ್ಬೋದು. ಸೊ ಸರ್ಕಾರಿ ಕೆಲಸ ಏನಿರುತ್ತೆ ಆ ಒಂದು ಸರ್ಕಾರಿನ ಕೆಲಸವನ್ನ ನಿಮ್ಮ ಮನೆಯ ಬಾಗಿಲಿಗೆ, ನಿಮ್ಮ ಮನೆ ಹತ್ರಕ್ಕೆ ಬಂದು ನಿಮಗೆ ಆ ಒಂದು ಸೇವೆಯನ್ನ ಕೊಡ್ತಾರೆ. ನೀವು ಯಾವುದೇ ಸೇವೆ ಕೇಂದ್ರಕ್ಕೆ ಹೋಗಿ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ, ಮತ್ತೆ ನೀವು ಆ ಒಂದು ಅಲೆದಾಡುವಂತ ಅವಶ್ಯಕತೆ ಇರೋದಿಲ್ಲ. ನೀವು ಈ ಜನಮಿತ್ರರನ್ನ ಮನೆ ಹತ್ರನೇ ಕರೆಸ್ಕೊಂಡು ನೀವು ಈ ಎಲ್ಲಾ ಸೌಲಭ್ಯಗಳನ್ನು ಇಲ್ಲಿರುವಂತದ್ದಲ್ಲ, ಯಾವುದೇ ರೀತಿಯಾದಂತಹ ಸರ್ಕಾರಿ ಸೌಲಭ್ಯವನ್ನು ಈ ಒಂದು ಜನಮಿತ್ರರನ್ನ ನೀವು ಮನೆ ಹತ್ರ ಕರೆಸ್ಕೊಂಡು ನೀವು ಈ ಒಂದು ಸೇವೆಯನ್ನ ಪಡೆಯಬಹುದು. ಇಲ್ಲಿರುವಂತದ್ದಲ್ಲ, ಬೇರೆ ಎಲ್ಲಾ ಸೇವೆಗಳನ್ನು ಅಂದ್ರೆ ನೀವು ಸೇವಾ ಕೇಂದ್ರಗಳಲ್ಲಿ ಯಾವೆಲ್ಲ ಸೇವೆ ಸಿಗುತ್ತೆ ಅದೆಲ್ಲಾ ಸೇವೆಯನ್ನು ನಿಮ್ಮ ಮನೆಯ ಬಾಗಿಲಿಗೆ ಜನಮಿತ್ರರು ಮಾಡಿ ಕೊಡುವಂಥದ್ದು. ಹಾಗಾದ್ರೆ ಈ ಸೇವೆಯನ್ನ ಪಡೆಯೋದು ಹೇಗೆ? ಸೊ ಇದ್ರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ನೋಡಿ, janamitra ಸೇವೆ ಬೇಕು ಎನ್ನುವರು ಮೊಬೈಲ್ಗೆ ಮಿಸ್ ಕಾಲ್ ನ ಕೊಡ್ಬೇಕು. ಸೊ ಅವರ ಹೆಸರು ಹಾಗೂ ಪಿನ್ ಕೋಡು ಪಡೆಯುತ್ತಾರೆ, ಮತ್ತೆ ನಿಮ್ಮ ಏರಿಯಾ ಪಿನ್ ಕೋಡು ಮತ್ತೆ ನಿಮ್ಮ ಹೆಸರನ್ನ ಪಡೀತಾರೆ. ಸೊ ಅವರಿಗೆ ನೋಂದಣಿ ಸಂಖ್ಯೆಯನ್ನು SMS ಮೂಲಕ ನೀಡಲಾಗುತ್ತದೆ. janamitra ಆಪ್ ಮೂಲಕ ಜನ ಮಿತ್ರನಿಗೆ ಮಾಹಿತಿ ಕಳಿಸಲಾಗುತ್ತದೆ. 1 ಗಂಟೆಯೊಳಗೆ ಸಂಬಂಧಿಸಿದ ನಾಗರಿಕರನ್ನು janamitra ಭೇಟಿ ಮಾಡುತ್ತಾರೆ. ಬೆಳಗ್ಗೆ 8ರಿಂದ ರಾತ್ರಿ 8 ಗಂಟೆಯ ತನಕ ನೋಂದಣಿಗೆ ಅವಕಾಶ ನೀಡಲಾಗುತ್ತದೆ. ರಾತ್ರಿ 8 ಗಂಟೆಯ ನಂತರದ ಅವಧಿಯನ್ನು ಮಾರನೇ ದಿನಕ್ಕೆ ಲೆಕ್ಕ ಹಾಕಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಸೇವೆಯನ್ನ ಪಡಿಬೇಕು ಅಂತಂದ್ರೆ, ಅಂದ್ರೆ ಸರ್ಕಾರದ ಸೇವೆಗಳಾಗಿರುವಂತಹ ಅರ್ಜಿ ಸಲ್ಲಿಕೆ ಆಗಿರ್ಬೋದು, ನಾನು ಹೇಳಿದ್ನಲ್ಲ ಅವಾಗೆ, ಆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಸೇವೆಗಳನ್ನ ಪಡೆಯೋದಕ್ಕೆ ನಿಮ್ಮ ಮನೆ ಹತ್ರ ಆ ಒಂದು ಜನಮಿತ್ರರು ಬರ್ಬೇಕು ಅಂತಂದ್ರೆ ನೀವು ಒಂದು ಸಣ್ಣ ಕೆಲಸನ ಮಾಡ್ಬೇಕು. ಏನಂತಂದ್ರೆ ಆ ಒಂದು ನಂಬರ್ ಇರುತ್ತೆ, ಆ ಒಂದು ನಂಬರ್ಗೆ ನೀವು ಮಿಸ್ ಕಾಲ್ ಅನ್ನ ಕೊಡ್ಬೇಕು. ಇನ್ನು ಆ ನಂಬರ್ ಅನ್ನ ಯಾವ್ದು ಏನು ಅಂತ ತಿಳಿಸಿಲ್ಲ, ಅದನ್ನ ನಂಬರ್ ಬಂದಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ನಂಬರ್ಗೆ ಮಿಸ್ ಕಾಲ್ ಕೊಟ್ಟ ಸಾಕು. ನಂತರ ಅವರು ಆ ಹೆಸರು ಮತ್ತೆ ಪಿನ್ ಕೋಡ್ ಅನ್ನ ನೀವು ಕಳಿಸ್ಬೇಕಾಗುತ್ತೆ ಆ ಒಂದು ನಂಬರ್ಗೆ. ಸೊ ನಂತರ ಅವರು ನೋಂದಣಿ ಸಂಖ್ಯೆಯನ್ನು SMS ಮೂಲಕ ನಿಮಗೆ ಕಳಿಸ್ತಾರೆ. ಮತ್ತೆ janamitra ಆಪ್ ಮೂಲಕ ಜನ ಮಿತ್ರನಿಗೆ ಮಾಹಿತಿ ಕಳಿಸಲಾಗುತ್ತದೆ. ಓಕೆನಾ? ಸೊ 1 ಗಂಟೆಯೊಳಗೆ ಸಂಬಂಧಿಸಿದ ನಾಗರಿಕರನ್ನು janamitra ಭೇಟಿ ಮಾಡ್ತಾರೆ. ನೀವು SMS ಕಳಿಸಿದ 1 ಗಂಟೆಯ ಒಳಗಡೆ, 1 ಗಂಟೆಯೊಳಗೆ janamitra ಅಂದ್ರೆ ನಿಮ್ಮ ಮನೆ ಹತ್ರ ಬಂದು ಅವರು ನಿಮ್ಮನ್ನ ಭೇಟಿ ಮಾಡ್ತಾರೆ, ನಿಮಗೆ ಸೇವೆಯನ್ನ ಕೊಡ್ತಾರೆ. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ನೋಂದಣಿಗೆ ಅವಕಾಶ ಇರುತ್ತೆ. ಮತ್ತೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಇದು ಕೆಲಸದ ಅವಧಿ ಇರುತ್ತೆ. ಏನಾದ್ರೂ 8 ಗಂಟೆ ಮೇಲೆ ಮಾಡ್ತೀನಿ ಅಂತಂದ್ರೆ ಅದು ನೆಕ್ಸ್ಟ್ ದಿನಕ್ಕೆ ಹೋಗುತ್ತೆ, ನೆಕ್ಸ್ಟ್ ದಿನ ಲೆಕ್ಕ ಬರುತ್ತೆ. ಸೊ ಇಲ್ಲಿ ಜನರಿಗೆ ಒಂದು ಅನುಕೂಲ ಆಗುತ್ತೆ, ಅದರಲ್ಲೂ ಹಿರಿಯ ನಾಗರಿಕರಿಗೆ ಮತ್ತೆ ಹ್ಯಾಂಡಿಕ್ಯಾಪ್ಟ್ ಅವರಿಗೆ ಮತ್ತೆ ವಯಸ್ಸಾದಂತವ್ರಿಗೆ ಇವ್ರಿಗೆಲ್ಲ ಒಂದು ಬೆನಿಫಿಟ್ ಆದ್ರೆ ಇನ್ನೊಂದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ ಉದ್ಯೋಗ ಸೃಷ್ಟಿ ಆಗುತ್ತೆ. ಹೌದು ಸ್ನೇಹಿತರೆ, 25,000ಕ್ಕೂ ಹೆಚ್ಚಿನ ಜನರಿಗೆ ಇಲ್ಲಿ ಉದ್ಯೋಗ ಅವಕಾಶ ಸಿಗುತ್ತೆ. ಅದೊಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು. ಸೊ ಯಾವುದೇ ಒಂದು ಯೋಜನೆ ಆಗಿರ್ಬೋದು, ಅದನ್ನ ಜಾರಿಗೆ ತಂದು ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಸೊ ಹಾಗಾಗಿ ಈ ಒಂದು ಯೋಜನೆಯನ್ನು ಕೂಡ ಸಕ್ಸಸ್ ಆಗ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆದ್ರೆ ಎಂತಹ ಜನರನ್ನ ನೇಮಕ ಮಾಡ್ತಾರೆ ಅನ್ನೋದು ಕೂಡ ಇನ್ನೂ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿಲ್ಲ. ಅಂದ್ರೆ ಅವರ ಪಕ್ಷದ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ನೇಮಕ ಮಾಡ್ತಾರ ಅಥವಾ ಬೇರೆಯವರು ಕೂಡ ಅವಕಾಶನ ಕೊಡ್ತಾರ, ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಸೊ ಓಕೆನಾ. ಸೊ ಅದಾದ್ಮೇಲೆ ಇಲ್ಲಿ 25,000 ಏನು janamitra ಅಂತ ನೇಮಕರಾಗಿರ್ತಾರಲ್ಲ ಅವ್ರಿಗೆ ಪ್ರೋತ್ಸಾಹಧನ ಕೂಡ ಕೊಡ್ತಾರೆ. ನಿರುದ್ಯೋಗಿ ಯುವ ಸಮುದಾಯಕ್ಕೆ ಸಣ್ಣ ಪ್ರಮಾಣದ ಉದ್ಯೋಗ ಅವಕಾಶವನ್ನು ಒದಗಿಸುವ ಯೋಜನೆ ಇದಾಗಿದೆ. ಪ್ರೋತ್ಸಾಹ ಧನವನ್ನು ನಿಗದಿ ಮಾಡಲಾಗುತ್ತೆ, ಇನ್ನೂ ಕೂಡ ಮಾಡಿಲ್ಲ, ಮಾಡ್ತಾರೆ, ಮಾಡಿದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಅರ್ಜಿ ಸಲ್ಲಿಕೆ ಹಾಗೂ ಸೇವೆ ಮನೆ ಬಾಗಿಲಿಗೆ ತಲುಪಿಸುವುದಕ್ಕೆ ಅರ್ಜಿ ಶುಲ್ಕದ ಜೊತೆಗೆ 50 ರು ಹಾಗೂ ಪ್ರಮಾಣ ಪತ್ರದ ವಿತರಣೆಗೆ ಶುಲ್ಕದ ಜೊತೆ 25 ರು ನಿಗದಿ ಮಾಡಲಾಗುತ್ತದೆ. ಶುಲ್ಕ ಸರ್ಕಾರಕ್ಕೆ ಬಂದರೆ ಉಳಿದ ಮೊತ್ತ janamitra ರಿಗೆ ಲಭ್ಯವಾಗುತ್ತದೆ. ಸರ್ಕಾರಕ್ಕೆ ಯಾವುದೇ ಆರ್ಥಿಕ ಹೊರೆ ಇರುವುದಿಲ್ಲ. ಅಂದ್ರೆ ಇಲ್ಲಿ ಸರ್ಕಾರದ ಶುಲ್ಕ ಯಾವ್ದಾದ್ರು ಒಂದು ಅಪ್ಲಿಕೇಶನ್ ಹಾಕಿದ್ರು ಅಂತಂದ್ರೆ, ಅರ್ಜಿಯನ್ನು ಸಲ್ಲಿಸಿದ್ರು ಅಂತಂದ್ರೆ 50 ರೂಪಾಯಿ ಇರುತ್ತೆ. ಓಕೆನಾ, 50 ರೂಪಾಯಿ ಅವ್ರು ಗೌರ್ಮೆಂಟ್ಗೆ ಕೊಡ್ಬೇಕು. ಒಂದ್ ವೇಳೆ ಅವ್ರೇನಾದ್ರು 100 ರೂಪಾಯಿನ ತಗೊಂಡ್ರೆ ಇವಾಗ 50 ರೂಪಾಯಿ ಗೌರ್ಮೆಂಟ್ಗೆ ಕೊಡ್ಬೇಕು, ಇನ್ನ 50 ರೂಪಾಯಿ janamitra ರಿಗೆ ಅವರು ಪಡ್ಕೋಬಹುದು. ಸೊ ಓಕೆನಾ, ಇಲ್ಲಿ ಶುಲ್ಕದ ಜೊತೆಗೆ 50 ರೂಪಾಯಿ ಹಾಗೂ ಪ್ರಮಾಣ ಪತ್ರ ಮತ್ತೆ ಪ್ರಮಾಣ ಪತ್ರದ ವಿತರಣೆಗೆ ಶುಲ್ಕದ ಜೊತೆ 25 ರೂಪಾಯಿನ ನಿಗದಿ ಮಾಡಲಾಗುತ್ತದೆ ಅಂತೆ. ಇವಾಗ 25 ರೂಪಾಯಿ ಶುಲ್ಕ ಏನಿದೆ ಅದರ ಜೊತೆ ಇವನ ಒಂದು ಮಾರ್ಜಿನ್ ಇಟ್ಕೊಂಡು, ಅಂದ್ರೆ 25 ರೂಪಾಯಿ ಅಂದ್ರೆ ಒಂದು 5 ರೂಪಾಯಿ ಮಾರ್ಜಿನ್ ಇಟ್ಕೊಂಡು 25 ರೂಪಾಯಿ ಗೌರ್ಮೆಂಟ್ಗೆ ಕೊಡಬೇಕಾಗುತ್ತೆ, ಇನ್ನು 25 ರೂಪಾಯಿ ಉಳಿದ ಹಣವನ್ನು ಇವನೇ ತಗೋಬಹುದು. ಸೊ ಓಕೆನಾ, ಶುಲ್ಕ ಸರ್ಕಾರಕ್ಕೆ ಬಂದರೆ ಉಳಿದ ಮೊತ್ತ janamitra ರಿಗೆ ಲಭ್ಯವಾಗುತ್ತದೆ. ಸೊ ಈ ರೀತಿಯಾಗಿರುವಂತಹ ಪ್ಲಾನ್ ಇದು. ಸೊ ಹಾಗಾದ್ರೆ ಈ ಒಂದು janamitra ಯೋಜನೆಗೆ ಅಂದ್ರೆ janamitra ರು ಆಗೋದಿಕ್ಕೆ ನಾವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾ? ಖಂಡಿತವಾಗ್ಲೂ ಸಲ್ಲಿಸಬಹುದು. ಹೇಗೆ ಸಲ್ಲಿಸಬಹುದು ಅಂತ ನೋಡೋದಾದ್ರೆ ನೋಡಿ, ಆಯ್ಕೆ ಹೇಗೆ ಮಾಡ್ತಾರೆ ಅಂತ ನೋಡಿದ್ರೆ ಆನ್ಲೈನ್ ಅಲ್ಲಿ ಅರ್ಜಿ ಸ್ವೀಕಾರ ಮಾಡಬೇಕು. ಸೊ ಮತ್ತೆ ಆನ್ಲೈನ್ ಅಲ್ಲಿಯೇ ಪರಿಶೀಲನೆ ಹಾಗೂ ಆನ್ಲೈನ್ ಅಲ್ಲಿಯೇ ತರಬೇತಿಯನ್ನ ಕೊಡ್ತಾನೆ. ಸೊ ಓಕೆನಾ, ಆನ್ಲೈನ್ ಅಲ್ಲಿ ಅರ್ಜಿ ಸ್ವೀಕಾರ ಮಾಡಬೇಕು, ಮತ್ತೆ ಪರಿಶೀಲನೆ ಆಗುತ್ತೆ, ಅಂದ್ರೆ ವೆರಿಫಿಕೇಶನ್ ಆಗುತ್ತೆ. ವೆರಿಫಿಕೇಶನ್ ಆದ ನಂತರ ನೀವೇನಾದ್ರೂ ಸೆಲೆಕ್ಟ್ ಆಯ್ತು ಅಂತಂದ್ರೆ ನಿಮ್ಗೆ ಆನ್ಲೈನ್ ಮೂಲಕವೇ ತರಬೇತಿಯನ್ನು ಕೂಡ ಕೊಡ್ತಾರೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಅರ್ಹತೆಗಳು, ಎಲಿಜಿಬಿಲಿಟಿ ಏನೇನು ಅಂತ ನೋಡೋಣ. ಅದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸಿಸಬೇಕು. ಅಂದ್ರೆ ನೀವು ಯಾವ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ ಊರು ಇದೆ ಆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನೀವು ವಾಸ ಮಾಡ್ತಿರ್ಬೇಕು. ಸೊ ಓಕೆನಾ, ಕನಿಷ್ಠ 10ನೇ ತರಗತಿ ಓದಿರ್ಬೇಕು, ಕಂಪ್ಯೂಟರ್ ಜ್ಞಾನ ಇರಬೇಕು, ಕಂಪ್ಯೂಟರ್ ಕೌಶಲ್ಯ ಇರಬೇಕು, ಚಾಲನಾ ಪರವಾನಗಿ ಇರಬೇಕು, ಅಂದ್ರೆ DL ಇರಬೇಕು.
ಮತ್ತೆ ದ್ವಿಚಕ್ರ ವಾಹನದ ಮಾಲೀಕತ್ವ, ಟೂ ವೀಲರ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಸೊ ಓಕೆನಾ. ನೆಕ್ಸ್ಟ್ ಪೊಲೀಸ್ ಪ್ರಕರಣಗಳಿಂದ ಮುಕ್ತವಾಗಿರಬೇಕು, ಅಂದ್ರೆ ನಿಮ್ಮ ಮೇಲೆ ಯಾವುದು ಕೂಡ ಪೊಲೀಸ್ ಕೇಸ್ ಇರಬಾರ್ದು. ಸೊ ಈ ಒಂದು janamitra yojane ಏನಿದೆ, ಈ ಯೋಜನೆ ಜಾರಿಗೆ ಬಂತು ಅಂತಂದ್ರೆ ಖಂಡಿತವಾಗ್ಲೂ ಗ್ಯಾರಂಟಿ ಯೋಜನೆಗಳಿಗೆ ಒಂದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಯಾಕೆ ಅಂತಂದ್ರೆ ಇಲ್ಲಿ ಸುಮಾರು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಏನ್ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ ಅದು ಕೂಡ ಅವ್ರಿಗೆ ಗೊತ್ತಿಲ್ಲ. ಅಂದ್ರೆ ಕೆಲವರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತಾರೆ, ಇನ್ನು ಕೆಲವರು ಬಿಡು ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಸೊ ಈ ರೀತಿಯಾಗಿ ಜನಮಿತ್ರರು ಮನೆ ಬಾಗಿಲು ಹತ್ರನೇ ಬರೋದ್ರಿಂದ ಸೊ ಈ ರೀತಿಯಾದಂತಹ ತೊಂದರೆಗಳಿಗೆ ಅವರು ಬೇಗ ಮುಕ್ತಿಯನ್ನ ಕಾಣ್ಬೋದು. ಸೊ ಅದೇ ರೀತಿಯಾಗಿ ಕೆಲವರಿಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಈ ರೀತಿಯಾಗಿ ಸಾಕಷ್ಟು ಪ್ರಾಬ್ಲಮ್ಗಳಿರುತ್ತೆ, ಸಾಕಷ್ಟು ತೊಂದರೆಗಳಿರುತ್ತೆ ಗ್ಯಾರಂಟಿ ಯೋಜನೆಗಳಲ್ಲಿ. ಈ ಎಲ್ಲಾ ಯೋಜನೆಗಳ ಸರಿಯಾದ ಅನುಷ್ಠಾನಕ್ಕೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆ ತಲುಪಬೇಕನ್ನೋದು ಸರ್ಕಾರದ ಉದ್ದೇಶ ಇರುತ್ತೆ. ಸೊ ಈ ರೀತಿಯಾಗಿರುವಂತಹ ಒಂದು janamitra yojane ಜಾರಿಗೆ ತಂದ್ರೆ ಇದು ಸಾಧ್ಯ ಆಗುವಂತ ಎಲ್ಲಾ ಸಾಧ್ಯತೆನೂ ಕೂಡ ಇರುತ್ತೆ. ಸೊ ಇದರ ಜೊತೆಗೆ ಉದ್ಯೋಗನೂ ಕೂಡ ಸೃಷ್ಟಿಯಾಗುತ್ತೆ, ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಸೊ ಮತ್ತೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನೇ ಇಲ್ಲಿ ನೇಮಕ ಮಾಡುವಂತ ಸಾಧ್ಯತೆ ಇಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಮುಂದೆ ಏನ್ ಡಿಸಿಷನ್ ತಗೋತಾರೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನೇ ನೇಮಕ ಮಾಡುವಂತ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಕಳೆದ ಏನು ಒಂದು ಸಮಿತಿಯನ್ನ ಏನು ರಚನೆ ಮಾಡ್ತೀವಿ ಅಂತ ಹೇಳಿದ್ರು, ಆ ಸಮಿತಿಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನೇ ಹಿಂದೆ ಹೇಳಿತ್ತು ಸಮಿತಿಯನ್ನ ರಚನೆ ಮಾಡ್ತೀವಿ ಅಂತ. ಸೊ ಅವಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನೇ ನಾವು ನೇಮಕ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದೇ ರೀತಿಯಾಗಿ ಈ ಒಂದು ಯೋಜನೆಗೂ ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನೇ ನೇಮಕ ಮಾಡುವಂತ ಸಾಧ್ಯತೆ ಇದೆ. ಏನಾದ್ರು ಚೇಂಜಸ್ ಆಯ್ತು ಅಂತಂದ್ರೆ ನಾನು ನಿಮ್ಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಅದ್ರ ಬಗ್ಗೆ ಏನು ವರಿ ಮಾಡ್ಕೋಬೇಡಿ. ಸೊ ಇದಾಗಿತ್ತು ಈ ವಿಡಿಯೋದ ಇನ್ಫಾರ್ಮೇಶನ್ ಸ್ನೇಹಿತರೆ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.